ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾಳೆ ಶುಕ್ರವಾರ ಜನವರಿ 23ನೇ ತಾರೀಕು ಮಾಘ ಮಾಸದ ಶುದ್ಧ ಪಂಚಮಿ. ಈ ಮಾಘ ಮಾಸದ ಶುದ್ಧ ಪಂಚಮಿಯಂದು ನಾವು ಸರಸ್ವತಿ ದೇವಿಯ ಒಂದು ಜನ್ಮದಿನ ಅಂತ ಆಚರಣೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಇದನ್ನು ನಾವು ಮಾಘ ಮಾಸದ ವಸಂತ ಪಂಚಮಿ ಅಂತ ಸಹ ಕರಿತೀವಿ. ಈ ದಿನ ಸರಸ್ವತಿ ದೇವಿಯು ಆವಿರ್ಭವಿಸಿದ ದಿನ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನು ಮಾಡಿಸ್ತಾರೆ. ಅಷ್ಟೇ ಅಲ್ಲದೆ ಎಲ್ಲ ಶಾರದಾ ದೇವಿಯ ದೇವಸ್ಥಾನಗಳಲ್ಲಿಯೂ ನಾಳೆ ವಿಜೃಂಭಣೆಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಲ್ಲಿ ಅಕ್ಷರ ಅಭ್ಯಾಸವನ್ನು ಸಹ ಮಾಡಿಸ್ತಾರೆ. ಅಷ್ಟೇ ಅಲ್ಲದೆ ನಾಳೆ ಪಂಚಮಿ ತಿಥಿ ಇಡೀ ದಿನ ಇರೋದ್ರಿಂದ ನಾಳೆ ಇಡೀ ದಿನ ನಾವು ಮನೆಯಲ್ಲಿ ಮಕ್ಕಳಿಂದ ಶಾರದಾ ದೇವಿಯ ಅಂದರೆ ಸರಸ್ವತಿ ದೇವಿಯನ್ನು ಪೂಜಿಸ್ಬೋದು ಸ್ನೇಹಿತರೆ. ನಾನಾಗಲೇ ಹಿಂದಿನ ವಿಡಿಯೋದಲ್ಲಿ ಸರಸ್ವತಿ ದೇವಿಯನ್ನು ಯಾಕೆ ಪೂಜಿಸಬೇಕು ಮತ್ತು ಪಂಚಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ಸರಸ್ವತಿ ದೇವಿಯ ಮಹತ್ವವೇನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾರಾದರೂ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ನೋಡ್ಕೊಂಡು ಬನ್ನಿ. ಇನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸರಸ್ವತಿ ದೇವಿಯ ಮಹತ್ವ ಮತ್ತು ಸರಸ್ವತಿ ದೇವಿಯನ್ನು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಮತ್ತು ದೇವಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಯಾವುದು, ಯಾವ ಬಣ್ಣದ ಹೂಗಳನ್ನ ದೇವಿಗೆ ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸರಸ್ವತಿ ಪೂಜೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನವನ್ನು ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಳದಿ ಬಟ್ಟೆಯನ್ನು ಧರಿಸಬೇಕು ಸ್ನೇಹಿತರೆ. ನಂತರ ಸರಸ್ವತಿ ದೇವಿಯ ಫೋಟೋವನ್ನು ಪ್ರತಿಷ್ಠಾಪನೆ ಮಾಡಿ, ಸರಸ್ವತಿ ದೇವಿಯ ಫೋಟೋ ಇಲ್ಲ ಅಂದರೆ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಬುಕ್ಸ್ಗಳನ್ನ ಇಟ್ಟು ಅಲ್ಲಿ ಸರಸ್ವತಿ ದೇವಿಯನ್ನು ಸಂಕಲ್ಪ ಸಹಿತವಾಗಿ ಆಹ್ವಾನವನ್ನು ಮಾಡಿ ಆ ಪುಸ್ತಕಗಳಿಗೆ ಅರಿಶಿನ, ಕುಂಕುಮ, ಹೂವು, ಗಂಧ ಎಲ್ಲವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಹಳದಿ ಬಣ್ಣ ಅಥವಾ ಬಿಳಿ ಬಣ್ಣದ ಹೂಗಳನ್ನು ನಾವು ಆ ಒಂದು ಪುಸ್ತಕಗಳಿಗೆ ಇಡಬೇಕಾಗುತ್ತದೆ. ಆನಂತರ ದೇವಿಗೆ ಅತ್ಯಂತ ಪ್ರಿಯವಾದ ನೈವೇದ್ಯ ಅಂತಂದರೆ ಅದು ಮೊಸರನ್ನ ಆಗ್ಬೋದು ಅಥವಾ ಸಿಹಿ ಅವಲಕ್ಕಿ ಆಗ್ಬೋದು. ಬಿಳಿ ಬಣ್ಣದ ನೈವೇದ್ಯವನ್ನು ನಾವು ಅರ್ಪಿಸಬೇಕಾಗುತ್ತೆ ಸ್ನೇಹಿತರೆ. ನಂತರ ಮೊದಲಿಗೆ ನಾವು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಮನೆ ದೇವರು ಮತ್ತು ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತದೆ. ಸಾಧ್ಯವಾದರೆ ಈ ದಿನ ಸರಸ್ವತಿ ಚಾಲೀಸವನ್ನು ಸಹ ನಾವು ಸರಸ್ವತಿ ದೇವಿಯ ಶ್ಲೋಕವನ್ನು ಸಹ ಮಕ್ಕಳಿಗೆ ಹೇಳ್ಕೊಡ್ಬೇಕು ಮತ್ತು ಮಕ್ಕಳ ಜೊತೆ ನಾವು ಸಹ ಹೇಳಬೇಕಾಗುತ್ತೆ ಸ್ನೇಹಿತರೆ.
ಇನ್ನು ಈ ದಿನ ಚಿಕ್ಕ ಮಕ್ಕಳಿಗೆ, ಮನೆಯಲ್ಲಿರುವಂಥ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಸಹ ಮಾಡಿಸ್ತಾರೆ ಸ್ನೇಹಿತರೆ. ಈ ದಿನ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಿದರೆ ತುಂಬಾ ಒಳ್ಳೆಯದು ಮತ್ತು ಈ ದಿನಕ್ಕೆ ವಿಶೇಷವಾದ ಮಹತ್ವವೂ ಸಹ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಆಗುವಂಥ ಒಂದು ಪ್ರಯೋಜನಗಳು ಏನಂತಂದರೆ, ಪವಿತ್ರ ಗ್ರಂಥಗಳ ಪ್ರಕಾರ ಸರಸ್ವತಿ ದೇವಿ ಜನಿಸಿದ ಈ ದಿನ ಆಗಿರುವುದರಿಂದ ಈ ದಿನ ಪೂಜೆ ಮಾಡಿದರೆ ಉತ್ತಮ ನಡವಳಿಕೆ, ಒಳ್ಳೆಯ ಸಂವಹನ, ಮಾತುಗಾರಿಕೆ, ನಾನಾ ಕಲೆ, ಸಂಗೀತ, ಬುದ್ಧಿವಂತಿಕೆ, ಚಾತುರ್ಯತೆ, ಜಾಗರೂಕತೆ, ಶಾಂತಿ, ಏಕಾಗ್ರತೆಯನ್ನು ವಿದ್ಯೆಯಲ್ಲಿ ಪಡೆಯಬಹುದು ಅನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಹಾಗಾಗಿ ವಸಂತ ಪಂಚಮಿಯ ದಿನ ಅಕ್ಷರಾಭ್ಯಾಸವನ್ನು ಮಕ್ಕಳಿಗೆ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಇನ್ನು ವಸಂತ ಪಂಚಮಿಯ ದಿನವನ್ನು ನಾವು ಅಹುಜ ಎಂದು ಸಹ ಕರೆಯುತ್ತಾರೆ. ಅಹುಜ ಎಂದರೆ ಒಳ್ಳೆಯದು ಎಂದು ಅರ್ಥ. ಅಷ್ಟೇ ಅಲ್ಲದೆ ಈ ದಿನ ಒಳ್ಳೆಯ ಕೆಲಸವನ್ನು ಆರಂಭಿಸಲು ಬಹಳ ಶುಭ ದಿನ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಈ ದಿನ ತಪ್ಪದೇ ನಾವು ಸರಸ್ವತಿ ದೇವಿಯ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಮಕ್ಕಳಲ್ಲಿ ಇರುವಂಥ ಅಜ್ಞಾನ ದೂರವಾಗುತ್ತದೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಒಂದು ಸ್ತೋತ್ರವನ್ನು ಮಕ್ಕಳಿಗೆ ಹೇಳಿಕೊಟ್ಟು ನಾವು ಸಹ ಹೇಳೋದ್ರಿಂದ ನಮ್ಮಲ್ಲಿರುವಂಥ ಅಜ್ಞಾನ, ದಡ್ಡತನ, ಬುದ್ಧಿ ಮಂದತ್ವ, ಅಜಾಗರೂಕತೆ, ಚಂಚಲತೆಯನ್ನು ತೊಲಗಿಸಬಹುದು ಅಂತ ಸಹ ಹೇಳ್ತಾರೆ. ಹಾಗಾಗಿ ಈ ಒಂದು ಸರಸ್ವತಿ ಸ್ತೋತ್ರವನ್ನು ಈ ದಿನ ಮಕ್ಕಳಿಗೆ ಮನೆಯಲ್ಲಿ ನಾವು ಹೇಳ್ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ದಿನ ತಮ್ಮ ತಮ್ಮ ಮನೆಗಳಲ್ಲಿ ಮಕ್ಕಳ ಪೆನ್ನು, ಬುಕ್ಕು, ಪುಸ್ತಕಗಳನ್ನು ಎಲ್ಲ ಇಟ್ಟು ಪೂಜೆಯನ್ನು ಅವ್ರ ಕೈಯಿಂದ ಮಾಡಿಸಿ ಸ್ವಲ್ಪ ಹೊಸ ನೋಟ್ಬುಕ್ಕು, ಪೆನ್ಗಳನ್ನು ಬಡ ಮಕ್ಕಳಿಗೆ ದಾನದ ರೂಪದಲ್ಲಿ ಕೊಡೋದ್ರಿಂದ ವಿದ್ಯೆಯಲ್ಲಿ ಏಳಿಗೆ, ಪ್ರಗತಿ ಅನ್ನೋದು ಸಹ ಸಾಧ್ಯ ಆಗುತ್ತದೆ ಸ್ನೇಹಿತರೆ. ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ಓದೋಕ್ಕೆ ಬೇಕಾದಂಥ ವಸ್ತುಗಳನ್ನು ಮಕ್ಕಳ ಕೈಯಿಂದ ದಾನ ಮಾಡಿಸೋದು ಸಹ ತುಂಬಾ ಒಳ್ಳೆಯದು. ಈ ರೀತಿ ಮಾಡೋದ್ರಿಂದ ವಿದ್ಯೆಯಲ್ಲಿ ಅಭಿವೃದ್ಧಿ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ, ಅಂದರೆ ಹೆಚ್ಚಿಗೆ ಆಗುತ್ತೆ ಅಭಿವೃದ್ಧಿ ಅನ್ನೋದು. ಅಜ್ಞಾನ ತೊಲಗಿ ಸುಜ್ಞಾನ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ದಿನ ಮನೆಯಲ್ಲಿ ಮಕ್ಕಳ ಕೈಯಿಂದ ಅವರು ಓದುವಂಥ ಬುಕ್ಕುಗಳನ್ನು ಪೂಜೆ ಮಾಡಿಸ್ಬೇಕು. ಅದರಲ್ಲೂ ಈ ದಿನ ಶುಕ್ರವಾರ ದಿನ ಇಡೀ ದಿನ ಪಂಚಮಿ ತಿಥಿ ಇರೋದ್ರಿಂದ ಬೆಳಗ್ಗೆ 6:45ರಿಂದ ಮಧ್ಯಾಹ್ನ 12:30ವರೆಗೂ ನಾವು ಪೂಜೆಯನ್ನು ಮಾಡ್ಬೋದು. ಅದು ಬಿಟ್ಟರೆ ಸಾಯಂಕಾಲನೂ ಸಹ ಮಾಡ್ಬೋದು, ಇಲ್ಲ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೂ ಸಹ ನಾವು ಪೂಜೆಯನ್ನು ಮಾಡ್ಬೋದು. ನಮ್ಮ ಒಂದು ಅನುಕೂಲಕ್ಕೆ ತಕ್ಕಂತೆ ನೋಡಿಕೊಂಡು ನಾವು ಪೂಜೆಯನ್ನು ಸಹ ಮಾಡ್ಬೋದು. ಇಡೀ ದಿನ ಪಂಚಮಿ ತಿಥಿ ಇರೋದ್ರಿಂದ ನಾವು ಇಡೀ ದಿನ ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ಈ ದಿನ ವಸಂತ ಪಂಚಮಿ ದಿನ ಮನೆಯಲ್ಲಿ ಓದುವಂಥ ಮಕ್ಕಳಿದ್ದರೆ ಆ ಮಕ್ಕಳ ಕೈಯಿಂದ ಅವರ ಬುಕ್ಕುಗಳನ್ನು ಇಡಿಸಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಅವರಿಗೆ ವಿದ್ಯೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ರಾಮಾಯಣ, ಮಹಾಭಾರತ, ಇನ್ನು ಕತೆ ಬುಕ್ಕುಗಳು ಏನಾದರೂ ಇದ್ದರೆ ದೇವರ ಸ್ತೋತ್ರಗಳ ಬುಕ್ಕುಗಳನ್ನು ಸಹ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ವಸಂತ ಪಂಚಮಿಯನ್ನು ನಾವು ಮಾಘ ಮಾಸದ ಶುದ್ಧ ಪಂಚಮಿ ದಿನ ವಸಂತ ಪಂಚಮಿಯನ್ನು ಆಚರಣೆ ಮಾಡ್ತೀವಿ. ಈ ದಿನ ಮಕ್ಕಳ ಅಕ್ಷರ ಅಭ್ಯಾಸಕ್ಕೆ ಅತ್ಯಮೂಲ್ಯವಾದ ದಿನ ಅಂತ ಪರಿಗಣಿಸಲಾಗಿದೆ. ಹಾಗಾಗಿ ಸರಸ್ವತಿ ಉದ್ಭವಿಸಿದ ಈ ದಿನದಂದು ಮಕ್ಕಳ ಅಭಿವೃದ್ಧಿ ಆಗಬೇಕು ಅಂದರೆ ನಾವು ಯಾವುದಾದ್ರೂ ಶಾರದಾ ದೇವಿಯ ದೇವಸ್ಥಾನ, ಸರಸ್ವತಿ ದೇವಸ್ಥಾನಗಳಲ್ಲಿ ಈ ದಿನ ಲಲಿತಾದೇವಿ ದೇವಸ್ಥಾನಗಳಲ್ಲಿಯೂ ಸಹ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ. ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಇದ್ದರೆ ಕೇಳಿ ವಿಚಾರಿಸಿ ಅಲ್ಲಿ ಹೋಗಿ ನಿಮ್ಮ ಮನೆಯಲ್ಲಿರುವಂಥ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು. ಇನ್ನು ಅತಿ ಮುಖ್ಯವಾಗಿ ನಮ್ಮ ರಾಜ್ಯದ ಶೃಂಗೇರಿಯಲ್ಲಿ ನಾಳೆ ಅತಿ ವಿಜೃಂಭಣೆಯಿಂದ ಮಕ್ಕಳ ಅಕ್ಷರಾಭ್ಯಾಸವನ್ನು ಸಹ ಮಾಡಿಸ್ತಾರೆ ಸ್ನೇಹಿತರೆ. ಹೋಗೋಕ್ಕಾಗೋರು, ಅನುಕೂಲ ಇರೋರು ಖಂಡಿತ ಅಲ್ಲಿ ಹೋಗಿ ಒಂದ್ಸತಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ಕೊಂಡು ಬರೋದ್ರಿಂದ ಮಕ್ಕಳ ಭವಿಷ್ಯದಲ್ಲಿ ತುಂಬಾ ಒಂದು ಅತ್ಯುತ್ತಮವಾದ ಅವರ ಭವಿಷ್ಯವನ್ನು ರೂಪಿಸ್ಬೋದು. ಯಾಕಂತಂದರೆ ಅಲ್ಲಿ ಆ ಒಂದು ಶಕ್ತಿ ಇದೆ ಆ ಪೀಠದಲ್ಲಿ. ಹಾಗಾಗಿ ಮಕ್ಕಳಿಗೆ ಅಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸ್ಕೊಂಡು ಬರೋದ್ರಿಂದ ಮಕ್ಕಳ ಒಂದು ಜೀವನದಲ್ಲಿ ಏಳಿಗೆ, ಉನ್ನತಿ ಅನ್ನೋದು ಪ್ರಾಪ್ತಿಯಾಗುತ್ತದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ನಾಳೆಯ ವಸಂತ ಪಂಚಮಿಯ ಮಹತ್ವ ಮತ್ತು ದೇವಿಗೆ ಯಾವ ಬಣ್ಣದ ಬಟ್ಟೆಯನ್ನು ಉಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು, ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಬಣ್ಣದ ಹೂಗಳನ್ನ ಅರ್ಪಿಸಿ ಪೂಜೆಯನ್ನು ಮಾಡಬೇಕು ಮತ್ತು ಯಾವ ಸ್ತೋತ್ರವನ್ನು ಹೇಳಬೇಕನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ.